ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿಯಲ್ಲಿ ಕನ್ನಡ ಭಾಷೆಯ ಅರಿವು ಇರದ ಹಾಗೂ ಬ್ಯಾಂಕಿಗೆ ಬರುವಂತಹ ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರು ಮತ್ತು ರೈತಾಪಿ ವರ್ಗದವರೊಂದಿಗೆ ಸೌಜನ್ಯವಾಗಿ ನಡೆದುಕೊಳ್ಳದಂತಹ ಬ್ಯಾಂಕ್ನ ವ್ಯವಸ್ಥಾಪಕ ಹಾಗೂ ಸಿಬ್ಬಂದಿ ವರ್ಗದವರನ್ನ ಇಲ್ಲಿಂದ ವರ್ಗಾಯಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ರೈತ ಸಂಘದ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಗ್ರಾಮಸ್ಥರ ವತಿಯಿಂದ ಬ್ಯಾಂಕ್ ಮುಂದೆ ಧರಣಿ ಹಾಗೂ ಪ್ರತಿಭಟನೆಯನ್ನ ಮಾಡಿದರು. ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಹೇಮಂತ್ ಕುಮಾರ್, ಜಿಲ್ಲಾ ರೈತ ಸಂಘದ ಸಂಚಾಲಕ ಬೋರನಕೊಪ್ಪಲು ಶಿವಲಿಂಗಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರುಗಳ ನೇತೃತ್ವದಲ್ಲಿ ಹಾರನಹಳ್ಳಿ ಯೂನಿಯನ್ ಬ್ಯಾಂಕ್ ಶಾಖೆಯ ಮುಂದೆ ಸೇರಿದಂತಹ ಪ್ರತಿಭಟನಾಕಾರರು ಬ್ಯಾಂಕ್ ಸಿಬ್ಬಂದಿಗಳ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಬೋರನಕೊಪ್ಪಲು ಶಿವಲಿಂಗಪ್ಪ ಮಾತನಾಡಿ, ಮಳೆ ಬೆಳೆ ಇಲ್ಲದೆ ಮೊದಲೇ ಸಂಕಷ್ಟದಲ್ಲಿ ಇರುವಂತಹ ರೈತರು ಬ್ಯಾಂಕ್ನಲ್ಲಿ ಪಡೆದಿರುವಂತಹ ಸಾಲವನ್ನ ಹಿಂತಿರುಗಿಸುವಂತೆ ಮಾನಸಿಕ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಮತ್ತೆ ಕೆಲ ರೈತರು ತಾವು ಪಡೆದ ಸಾಲವನ್ನ ತೀರಿಸಿದ್ದರೂ ಹೊಸದಾಗಿ ಸಾಲವನ್ನ ನೀಡದೆ ಸರ್ವಾಧಿಕಾರಿಗಳಂತೆ ಬ್ಯಾಂಕ್ ಸಿಬ್ಬಂದಿಗಳು ನಡೆದುಕೊಳ್ಳುತ್ತಿರುವುದರಿಂದ ರೈತರು ತೊಂದರೆಯನ್ನ ಅನುಭವಿಸುವಂತಾಗಿದೆ. ಬ್ಯಾಂಕ್ ಅಧಿಕಾರಿಗಳ ದುರ್ವರ್ತನೆ ಇದೇ ರೀತಿ ಮುಂದುವರೆದರೆ ಅದರ ಪರಿಣಾಮವನ್ನ ಬ್ಯಾಂಕ್ ಎದುರಿಸಬೇಕಾಗುತ್ತದೆ ಎಂದರು. ನಂತರ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಹೇಮಂತ್ ಕುಮಾರ್, ಸ್ಥಳೀಯ ಯೂನಿಯನ್ ಬ್ಯಾಂಕ್ ಗ್ರಾಮೀಣ ಪ್ರದೇಶದಲ್ಲಿ ಇರುವುದರಿಂದ ಹಾರನಹಳ್ಳಿ ಸೇರಿದಂತೆ ಈ ಭಾಗದಲ್ಲಿ ಬರುವಂತಹ ಸುತ್ತ ಹತ್ತಾರು ಹಳ್ಳಿಗಳ ರೈತರು ಹಾಗೂ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಮಹಿಳೆಯರು ಬ್ಯಾಂಕ್ನಲ್ಲಿ ಖಾತೆಯನ್ನು ಹೊಂದಿದ್ದಾರೆ. ಆದರೆ ಇಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳಿಗೆ ಕನ್ನಡ ಬರುವುದಿಲ್ಲ ಮತ್ತು ಬ್ಯಾಂಕಿಗೆ ಬರುವ ಗ್ರಾಹಕರೊಂದಿಗೆ ಸೌಜನ್ಯವಾಗಿ ನಡೆದುಕೊಳ್ಳುವ ಮನೋಭಾವವೂ ಇಲ್ಲ. ಇದರಿಂದ ಗ್ರಾಹಕರು ತೊಂದರೆ ಅನುಭವಿಸಲು ಕಾರಣವಾಗಿದೆ. ಕನ್ನಡ ಬಾರದ ಹಾಗೂ ಗ್ರಾಹಕರೊಂದಿಗೆ ಸೌಜನ್ಯದಿಂದ ನಡೆದುಕೊಳ್ಳದ ಇಂತಹ ಸಿಬ್ಬಂದಿ ವರ್ಗದಿಂದ ಜನತೆಗೆ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಬ್ಯಾಂಕ್ನ ಮುಖ್ಯಸ್ಥರು ಈ ಬಗ್ಗೆ ಗಮನವನ್ನ ಹರಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳದೆ ಹೋದರೆ ಅರಸೀಕೆರೆ ಯೂನಿಯನ್ ಬ್ಯಾಂಕ್ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಹಲವಾರು ರೈತರು, ಸ್ತ್ರೀ ಶಕ್ತಿ ಸಂಘದವರು ಈ ಸಂದರ್ಭದಲ್ಲಿ ಬ್ಯಾಂಕ್ನಲ್ಲಿ ನಡೆಯುವ ತಪ್ಪುಗಳನ್ನು ತಿಳಿಸಿದರು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಜಿಲ್ಲಾ ಮುಖ್ಯಸ್ಥರಾದ ಜಯಚಂದ್ರ ಲೋಕೇಶ್ ಅವರು ಪ್ರತಿಭಟನೆ ನಡೆಸುವ ಸ್ಥಳಕ್ಕೆ ಆಗಮಿಸಿ ದೂರುಗಳನ್ನು ಸ್ವೀಕರಿಸಿ ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತಪ್ಪು ಮಾಡಿದವರ ಬ್ಯಾಂಕ್ ನೌಕರರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಮೂರ್ತಿ, ನಾಗರಾಜು, ದೇವರಾಜು, ಮಲ್ಲೇಶ್ ನಾಯಕ್, ಮೋಹನ್ ಕುಮಾರ್, ಸುಫೀನ್ ಪಾಷಾ, ಪುಟ್ಟಣ್ಣ, ರೈತ ಸಂಘದ ಮಲ್ಲಯ್ಯ, ನಾಗರಾಜು, ವೆಂಕಟಪ್ಪ ಬೋವಿ, ಬೆಲ್ಲವತ್ತಳ್ಳಿ ರಘು, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ತಾಲೂಕಾ ಘಟಕದ ಅಧ್ಯಕ್ಷೆ ಕಮಲಮ್ಮ, ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಗಂಗಾಧರ್ ಮುದುಡಿ, ನಗರಾಧ್ಯಕ್ಷ ಕಿರಣ್, ಕಾರ್ಯದರ್ಶಿ ರವಿಶಂಕರ್, ಮಂಜು, ಸಂಜೀವ್, ಸಂತೋಷ್, ಚಂದ್ರು ಯಾದವ್, ಹಾರನಹಳ್ಳಿ ಗ್ರಾಮದ ಮುಖಂಡರುಗಳಾದ ಸಿದ್ದೇಶ್, ಅಶೋಕ್ ಕುಮಾರ್, ನಟರಾಜು, ಸಿದ್ದರಾಮ, ನಂಜುಂಡಪ್ಪ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. Mohiddin Pasha, N K S T V four, Hassan.
ಹಾಂ ಕೇಳಿ, ಡಾಕ್ಯುಮೆಂಟ್ಸ್ ಇಲ್ವೇ ಇಲ್ಲ ಅಂತ ಕೇಳ್ತಾರೆ. ನಾನು ಹೋಗ ಬಾಗಿಲಿಗೆ ಬಾಗಿಲಿಗೆ ಅಡ್ಡ ಹಾಕ್ಕೊಂಡು ಕೂತ್ಕೊಂಡೆ, ಹೆಂಗೆ ಸಾಲ ಡಾಕ್ಯುಮೆಂಟ್ಸ್ ಇಲ್ದಲ್ಲ ಸಾಲ ಕೊಡ್ತಾರಾ? ನಿಮ್ಮ ಬ್ಯಾಂಕಲ್ಲಿ ಐನೂರು ಐದು ರೂಪಾಯಿ ಇದ್ರು ಸಾಲ ಆಚೆ ಕಳಿಸ್ರಿ ಅಲ್ವಾ ಸರ್? ಹೆಂಗೆ ಕಳ್ಸಿದ್ರು ಸರ್ ನಮ್ಮನ್ನ ಆಚೆಗೆ? ನೀವು ಡಾಕ್ಯುಮೆಂಟ್ಸೇ ಕೊಟ್ಟಿಲ್ಲ ಅಂತ ಕೇಳ್ತಾಳೆ ಅವಳು. ಅವ್ಳು ನೀಯತ್ತು ಕರೆಕ್ಟ್ ಆಗಿದ್ದಾಳೆ ಅವಳು ಫೀಲ್ಡ್ ಆಫೀಸರ್ ಆಗಿ ಬಂದಿರೋದು ಒಂದೇ ವರ್ಷ ಅವಳು ಇನ್ನೂ. ನಾವು ಮೂವತ್ತೈದು ವರ್ಷದಿಂದ ಸರ್ವಿಸ್ ಮಾಡಿದೀವಿ ಇಲ್ಲಿ. ಏನು ಅಪ್ಪಂದ ಏಯ್ ಹೋಗ್ರಿ ಅದು ಯಾವ ಅಂತ ಕಿತ್ಕೊಂಬ ಕರ್ಕೊಂಬತ್ತೀಯ ಅಂತ ಕೇಳ್ತಾಳೆ ಅವಳು. ಕುಳ್ಳಿ ಅವಳು, ಕುಳ್ಳಿ ಕಣ್ ಕಾಣಲ್ಲ ಅವಳಿಗೆ ಮೊದಲು ಕೇಳಿ ಅವಳನ್ನ. ಸಾಲ ಕೊಡಲ್ಲ ಅಂತ ಹೆಂಗ್ ನನ್ನ ಸರ್?
ಎಷ್ಟು ಹೇಳು.
ಐದು ಲಕ್ಷ ಲೋನ್ ತಗೊಂಡದಕ್ಕೆ ಕಟ್ಟಿಲ್ಲದಕ್ಕೆ ಜೈಲ್ಗೆ ಹಾಕ್ತೀನಿ ಅಂತೇಳಿ ಎದುರಿಸ್ತಾರೆ, ಒಳಗೆ ಕರ್ಕೊಂಡು ಕೂರಿಸ್ಕೊಂಡು. ಜೊತೆಗೆ ನಮಗೆ ಹಿಂದಿ ಅರ್ಥ ಆಗಲ್ಲ, ಅವರಿಗೆ ಕನ್ನಡ ಅರ್ಥ ಆಗಲ್ಲ. ಭಯಂಕರ ಟರ್ನ್ ಓವರ್ ಎಲ್ಲ ಮಾಡೋಕ್ಕೆ ಸಖತ್ತು ರಿಸ್ಕ್ ಆಗಿದೆ ಇಲ್ಲಿ. ಬ್ಯಾಂಕ್ ಒಂದು ಚೇಂಜ್ ಮಾಡಿಕೊಟ್ಬಿಡಿ ನಮಗೆ, ಇಲ್ಲ ಮ್ಯಾನೇಜರ್ ಚೇಂಜ್ ಮಾಡಿಕೊಡಿ.
ಹೆಸರು?
ಗೌತಮ್ ಎಚ್ ಜಿ, ಇದೇ ಊರು ಹಾರನಹಳ್ಳಿ.
ಯಾವ ಊರು? ಇದೇ ಊರು ಆರಹಳ್ಳಿ.
ಶಾಖೆಯಲ್ಲಿ ಮ್ಯಾನೇಜರ್ ಏನು ರೈತರನ್ನ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿದ್ದಾರೆ. ಇವತ್ತು ಫಸ್ಟ್ ಅವರು ವ್ಯವಹಾರ ಮಾಡ್ಬೇಕಾದ್ರೆ ಕರ್ನಾಟಕದಲ್ಲಿ ಕನ್ನಡನ ಕಲ್ತಿ ಕನ್ನಡನ ಕಲ್ತಿ ಜನಗಳ ಮುಂದೆ ಕನ್ನಡನ ವರ್ತನೆ ಮಾಡ್ಬೇಕು. ಅದನ್ನ ಯಾವುದೋ ಪರಭಾಷೆ ತಂದು ಇಲ್ಲಿ ನಮ್ಮ ಮೇಲೆ ಕನ್ನಡ ಮಾತಾಡ್, ನಿನಗೆ ಹಿಂದಿ ಬಂದ್ರೆ ಮಾತಾಡು, ಕನ್ನಡ ಬಂದ್ರೆ ಮಾತಾ ಏನೋ ಕನ್ನಡ ಬಂದ್ರೆ ಇಲ್ಲಿ ನಮ್ಮ ಕನ್ನಡ ಬರಲ್ಲ ಅನ್ನೋದಾದ್ರೆ ಅವ್ರ ರಾಜ್ಯಕ್ಕೆ ಅವ್ರು ವಾಪಸ್ ಹೋಗ್ಲಿ. ನಮ್ಮ ಕರ್ನಾಟಕದಲ್ಲಿ ಅನೇಕ ಉದ್ಯೋಗ ಇಲ್ದಲೆ ಹೋರಾಟ, ಇವತ್ತು ಉದ್ಯೋಗ ಇಲ್ದಲೆ ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ, ಅಂತವ್ರನ್ನ ಉದ್ಯೋಗ ಕೊಡ್ಲಿ. ಈ ಏನ್ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಯಾರಿದಾರೋ ಇದಕ್ಕೆ ಸಂಬಂಧಪಟ್ಟವರು ಇದನ್ನ ಈ ವಿಷಯನ ರೈತರ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ನಾವು ಕಟ್ಟಿ ಇವತ್ತು ನಾವು ಹಣ ಕಟ್ರೆ ಬ್ಯಾಂಕ್ ನಡೆಯತ್ತೆ, ನಾವು ಹಣನೇ ಕಟ್ಲಿಲ್ಲ ಅಂದ್ರೆ ಬ್ಯಾಂಕ್ ನಡೆಯತ್ತಾ? ಇಲ್ಲ ತಾನೆ. ನಮ್ಮ ಹಣದಲ್ಲಿ ವ್ಯವಹಾರ ನಡೆಸ್ಬೇಕಾದ್ರೆ ಕನ್ನಡಿಗರು ಇರ್ಲಿ ಇಲ್ಲಿ. ನಮ್ ನಮ್ ಈಗ ವಯಸ್ಸಾದವರೆಲ್ಲ ಕ್ಯೂ ನಿಂತ್ಕೊಂತಾರೆ. ಬಂದ್ ಒಂದೊಂದ್ ಗಂಟೆ ಯಾವ್ದಾದ್ರು ಒಂದು ಹಣ ತಗೋಬೇಕಂದ್ರೆ ಒಂದು ಗಂಟೆ ಬೇಕು. ಒಂದ್ ಗಂಟೆ ಅವನಿಗೆ ಅವನಿಗೇನು ತಲೆ ಸುತ್ತು ಬಿದ್ರುನು ಅವ್ನು ಏನು ಅಂತಲ್ಲ ಯಾರು ವಿಚಾರಿಸರಿಲ್ಲ. ಏ ಟೈಮ್ ಆಯ್ತು ಅಂತ ಕ್ಲೋಸ್ ಮಾಡೋದು, ಕಳ್ಸೋದು, ಇದು ಅವ್ರ ವರ್ತನೆ ಸರಿ ಇಲ್ಲ. ನಾವು ರೈತರು ಒಂದಾಗ್ಬೇಕು. ನಾವೇನ್ ಸಾರ್ವಜನಿಕರು ಒಂದಾಗಿ ಅವ್ರು ಯಾರಿದಾರ ಅಧಿಕಾರಿನ ನೀನ್ ನಡಿ ನಿಮ್ ರಾಜ್ಯಕ್ಕೆ ನಡಿ ವಾಪಸ್ ಅಂತ ಕೊಳ್ಪಟ್ಟಿ ಕೊಳ್ಪಟ್ಟಿ ಕೈ ಹಾಕಿ ಆಚೆ ಓಡಿಸ್ಬೇಕಂತ ಅವ್ರನ್ನ. ನಾವು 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 ಯಾವತ್ತು ರೊಚ್ಚಿಗೆ ಹೇಳ್ತೀವೋ ಅವರು ನಮ್ಮ ಮಾತು ಕೇಳ್ತಾರೆ. ನಾವು ಕಟ್ಟೋ ಹಣದಲ್ಲಿ ಇವತ್ತು ಬ್ಯಾಂಕ್ ನಡೀತಾ ಇದೆ ಹೊರತು ಅವ್ರ ಹಣದಲ್ಲ. ಸರ್ಕಾರ ನಮ್ಮ ಹಣದಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇದೆ. ಯಾವುದೇ ಕಾರಣಕ್ಕೂ ಅವ್ರ ಹಣದಲ್ಲಿ ಅವ್ರಿಗೆ ಯಾವುದೇ ನಮ್ಮ ಹಣದಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲ ರೈತರು, ಸಾರ್ವಜನಿಕರು ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕು. ಒಗ್ಗಟ್ಟಿನ ತೊಲಗಲಿ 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 ತೊಲಗಲಿ.
ಶಾಖೆ ಮ್ಯಾನೇಜರು ಹಾಗೂ ಸಿಬ್ಬಂದಿ ವರ್ಗ ರೈತರೊಂದಿಗೆ ಅನುಚಿತವಾಗಿ ವರ್ತನೆ ಮಾಡ್ತಿದ್ದಾರೆ. ರೈತರುಗಳು ಇವತ್ತು ನಾಡಲ್ಲಿ ಮಳೆ ಇಲ್ದಂಗೆ ಬರಗಾಲ ಬಂದಿದೆ. ರೈತರುಗಳು ಜೀವನ ಮಾಡೋದೇ ಕಷ್ಟ ಆಗಿರುವಂಥ ಪರಿಸ್ಥಿತಿಲಿ ಅವರು ಬ್ಯಾಂಕಲ್ಲಿ ಬಂದು ಸಣ್ಣ ಪುಟ್ಟ ಕಾರ್ಯಗಳು ಮಾಡಕ್ ಹೋದಾಗ ಅವ್ರಿಗೆ ಸಹಕಾರ ಕೊಡ್ದಂಗೆ ಅವ್ರೇನು ಸಣ್ಣ ಪುಟ್ಟ ಸಾಲ ಮಾಡಿರ್ತಾರೆ, ಸಾಲ ಕಟ್ಟಕ್ಕೆ ಬಂದಾಗ ಪೂರ್ತಿ ಕಟ್ಟಿ ನಿಮ್ಮ ಮತ್ತೆ ರಿನ್ಯೂವಲ್ ಮಾಡ್ಕೊಡ್ತೀವಿ, ನಿಮಗೆ ಪುನಃ ಸಾಲ ಕೊಡ್ತೀವಿ ಅಂತೇಳಿ ಹಣ ಕಟ್ಟಿಸ್ಕೊಂಡು ಮತ್ತೆ ಅವರು ಸಾಲ ಕೇಳಕ್ ಬಂದಾಗ ಅವ್ರನ್ನ ಬಾಯಿ ಬಂದಂಗೆ ಬೈಯೋದು, ಗೆಟ್ ಔಟ್ ಅಂತ ಹೊರಗಡೆ ಕಳ್ಸೋದು, ನೀವು ಬರಬೇಡಿ ನಮ್ಮ ಬ್ಯಾಂಕಿಗೆ ಅಂತ ಹೇಳೋದು, ಈ ರೀತಿ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ. ಇದನ್ನ ಪ್ರಶ್ನೆ ಮಾಡಕ್ ಹೋದ್ರೆ ನಾವು ನಮ್ಮ ಬ್ಯಾಂಕಲ್ಲಿ ಸಾಲ ಕೊಡಲ್ಲ ನಿಮಗೆ, ನಿಮ್ದು ಸಿಬಿಲ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕಾರಣ ಕೊಡ್ತಾರೆ. ಇವರು ಇವತ್ತು ಬರಗಾಲ ಇಲ್ದಂಗೆ ಕೈಲಿ ದುಡ್ಡು ಇಲ್ದಂಗೆ ರೈತ ಅಲ್ಲಿ ಇಲ್ಲಿ ಅವ್ರ ಹತ್ರ ಇಸ್ಕೊಂಬಂದು ಇರೋ ಸಾಲನೂ ಕಟ್ಟಿರ್ತಾನೆ, ಅವನಿಗೆ ತೊಂದರೆ ಕೊಡುವಂಥ ಕೆಲಸ ಯಾಕೆ ಮಾಡಬೇಕು? ಆಮೇಲೆ ರೈತರುಗಳು ತಮ್ಮ ಕೆಲಸ ಕಾರ್ಯ ಬಿಟ್ಟು ಬ್ಯಾಂಕಿನ ವ್ಯವ ವ್ಯವಸ್ಥೆಗೆ ಬಂದ್ರೆ ಕನ್ನಡ ಬರೋಲ್ಲ ಅವ್ರಿಗೆ. ಕನ್ನಡ ಬರೋ ಅಧಿಕಾರಿಗಳನ್ನ ಯಾಕೆ ಹಾಕ್ತಾರೆ ಇಲ್ಲಿಗೆ ಇಲ್ಲಿಗೆ ಇಲ್ಲಿ ನಾವು ನಾವು ಹಿಂದಿ ಕಲ್ತ್ಕೋಬೇಕಾ? ಇಂಥ ಕೆಟ್ಟ ವ್ಯವಸ್ಥೆನ ಬ್ಯಾಂಕ್ಗಳು ನಿಲ್ಲಿಸ್ಬೇಕು. ನಾವು ಆಲೇ ರಕ್ಷಣಾ ವೇದಿಕೆಯಿಂದ, ರೈತ ಸಂಘದಿಂದ ಹಲವಾರು ಬಾರಿ ಹೇಳಿದ್ದೀವಿ. ಈ ಮೇಲಧಿಕಾರಿಗಳಿಗೆ ಹೇಳಿ ಹೇಳಿ ಬೇಜಾರಾಗೋಗ್ಬಿಟ್ಟಿದೆ. ಕನ್ನಡ ಬರುವ ಅಧಿಕಾರಿಗಳನ್ನ ಹಾಕಿ, ಇಲ್ಲವ್ರ ಬ್ಯಾಂಕ್ ಬೇಡ, ನಿಮ್ಮ ಬ್ಯಾಂಕ್ ತಗೊಂಡೋಗ್ಬಿಡಿ, ನಾವು ಹೆಂಗ ಬದುಕಂತೀವಿ, ಈ ರೀತಿ ಸಾಲ ಕೊಡ್ತೀವಿ ಅದು ಕೊಡ್ತೀವಿ ಅಂತ ಕರೆದುಬಿಟ್ಟು ಮೋಸ ಮಾಡೋಂಥ ಪರಿಸ್ಥಿತಿ ಬೇಡ ನಮಗೆ. ಯಾವಾಗಲೂ ಇಂಟರ್ನೆಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಇಂಟರ್ನೆಟ್ ಇಲ್ಲ ಅಂತ ಪಾಸ್ಬುಕ್ ಎಂಟ್ರಿ ಮಾಡ್ಕೊಡಲ್ಲ. ಬರೆಯಕ್ಕೆ ಬರ್ದವ್ರಿಗೆ, ಗೊತ್ತಿಲ್ಲವ್ರಿಗೆ ಹೊರಗಡೆ ಕಳಿಸ್ತಾರೆ. ಈಗ ಹಲವಾರು ಮೋಸ ಮಾಡ್ತಾ ಬಂದಿದ್ದಾರೆ ಬ್ಯಾಂಕ್. ಇಂಥ ಬ್ಯಾಂಕ್ಗಳು ನಮಗೆ, ಇಂಥ ಮೋಸ ಮಾಡೋ ಬ್ಯಾಂಕ್ಗಳು ನಮ್ಗೆ ಯಾಕೆ ಬೇಕು? ಸಾಲ ಮಾಡಿರೋ ರೈತರು ಕರೆದುಬಿಟ್ಟು ಕಟ್ಟಿ, ನೀವು ಸಾಲ ಕಟ್ಟಿ, ನಾವು ಮತ್ತೆ ಪುನಃ ಸಾಲ ಕೊಡ್ತೀವಿ ಅಂತ ಹೇಳ್ತಾರೆ, ಸಾಲನೇ ಕೊಡಲ್ಲ. ಇಂಥ ವ್ಯವಸ್ಥೆಯಲ್ಲಿ
ಬ್ಯಾಂಕಲ್ಲಿ ಮೂರು ಲಕ್ಷ ರೂಪಾಯಿ ಸಾಲ ಮಾಡ್ಯಾನೆ.
ಫೋಟೋ ನಾಳೆ ಕಳಿಸ್ತೀವಿ ಅಂತ ಹೇಳ್ಬೇಕು.
ಬ್ಯಾಂಕ್ ಒಡವೆ ಕೇಳಿದಾಗ ಹೋದಾಗ ಇಲ್ಲಪ್ಪ ನೀನು ಮೂರು ಲಕ್ಷ ಪ್ಲಸ್ ಬಡ್ಡಿ ಸೇರಿ ಐದು ಲಕ್ಷ ಕೊಟ್ಟರೆ ನೀನು ಒಡವೆ ಕೊಡೋದು. ಇವ್ರು ನನ್ನ ಮಗಳ ಮದುವೆಗೆ ಒಡವೆ ಕೊಟ್ಟಿದ್ನಲ್ಲ ಒಡವೆ ಕೊಡಪ್ಪ ಅಂತ ಈ ಮನುಷ್ಯ ಆ ಕರ್ಗೊಂದು ಬಸವಣ್ಣ ಮೇಲೆ ಬಿದ್ದರು. ಆ ಬಸವಣ್ಣ ಮೇಲೆ ಬಿದ್ದಾಗ ಮ್ಯಾನೇಜರ್ ಹೇಳ್ತಾನೆ ಐದು ಲಕ್ಷ ದುಡ್ಡು ಕಟ್ಟು ನೀನು ಒಡವೆ ತಗೊಂಡು. ಆಗ ನಾವು ಹೋದು ಹೇಮಂತಣ್ಣ, ನಾವು ಹೋದು ಏನೋ ಪಿ ಪಿ ಸರ್ಕಲ್ ಇರ್ತಕ್ಕಂಥ ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಬ್ಯಾಂಕ್ ಮ್ಯಾನೇಜರ್ಗೆ ಎದ್ದು ನಿಲ್ಲಿಸಿ ನೀನು ಕೊಡ್ಲೇಬೇಡ ಒಡವೆನ, ಕ್ಲಿಯರೆನ್ಸ್ ಕೊಡಪ್ಪ, ಕ್ಲಿಯರೆನ್ಸ್ ಕೊಟ್ಬಿಡು, ನೀನು ಲ್ಯಾಂಡನ್ನ ಜಮೀನನ್ನ ಆಧಾರ ಮಾಡಿ ಮಾರ್ಟ್ಗೇಜ್ ಮಾಡಿ ನೀನು ಮೂರು ಲಕ್ಷ ಸಾಲ ಕೊಟ್ಟಿದೀಯ, ಅವನು ಮೂರು ಎಕರೆ ಒಂದು ಕೋಟಿಗೆ ಹೋಗುತ್ತೆ.
ಗೊತ್ತೈತೆ ಚಂದ್ರಪ್ಪ.
ನೀನು ಫಸ್ಟ್ ಅಲ್ಲಿ.